ಫ್ರೆಂಡ್ಸ್, ಆ್ಯಕ್ಚುಲಿ ಈಗ ನಮ್ಮ ಅಕ್ಕ ಬಂದಾಯಿತು. ನಾವು ಆರ್ಯನ್ಗೆ ಏನಂತ ಅಂದರೆ ಮುಡಿ ಕೊಡಬೇಕಾದ್ರೆ ಮನೆ ದೇವ್ರಿಗೆ ಕೋಳಿ ಕುಯ್ದ್ಬಿಟ್ಟು ಆ, ಮುಡಿ ಕೊಟ್ಬಿಟ್ಟು ಬರ್ಬೇಕು.
ಬೇರೆಯವ್ರು ಏನಾದ್ರು ಲೇಟ್ ಮಾಡ್ಬಿಟ್ರೆ ಮಾತ್ರ ವಟ ವಟ ವಟ.
ಈಗ
ಇವರೇ ಲೇಟ್ ಆಗಿರೋದಕ್ಕೆ ಮಾತು ಇಲ್ಲ, ಉಸಿರು ಇಲ್ಲ.
ಆ ಬಂಟು ಬಂಟು ಬಂಟು.
ಪಾತ್ರೆ ತೊಳೆದು ಒಂದು ಐದು ರೂಪಾಯಿದು ಇದು ಸೋಪು ತಗೋಬೇಕಿತ್ತು.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಈಗ ಟೈಮ್ ಬಂದು ಬೆಳಿಗ್ಗೆ ಸಿಕ್ಸ್ ಓ ಕ್ಲಾಕ್. ನಾನು ಆಲ್ರೆಡಿ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಈಗ ರೆಡಿ ಆಗಬೇಕು. ನಾನು ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಆರ್ಯನ್ಗೆ ಮುಡಿ ಮಾಡ್ಸೋಣ ಇವತ್ತು ಅಂತ ಅಂದ್ಕೊಂಡಿದ್ದೀವಿ. I think ನಮ್ಮ ಅಥರ್ವಂಗೆ ಇಷ್ಟೊಂದು ಹೇರ್ ಗ್ರೋತ್ ಆಗಿರಲಿಲ್ಲ. ನಮ್ಮ ಆರ್ಯಂಗಂತೂ ಸಿಕ್ಕಾಪಟ್ಟೆ ಹೇರ್ ಗ್ರೋತ್ ಆಗಿದೆ. ಸೇಮ್ ನನ್ನ ಹೇರ್ ಥರನೇ ಸ್ವಲ್ಪ ಸ್ಟ್ರೇಟ್ ಹೇರ್ ಇದೆ ಒಂದು. ಹುಟ್ಟಿದಾಗ ಅವನಿಗೆ ಕೂದಲು ಫುಲ್ ಇತ್ತು. ಆಮೇಲೆ ಯಾವ ಥರ ಗ್ರೋತ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟರ ಮಟ್ಟಕ್ಕೆ ಗ್ರೋತ್ ಆಯಿತು. ನಾವು ಇನ್ನೂ ಮುಂಚೆನೇ ಕೊಡಬೇಕಿತ್ತು, ಬಟ್ ಈ ಪಕ್ಷ ಎಲ್ಲ ಬಂದ್ಬಿಡ್ತಲ್ಲ, ಮರೀತಲೆ, ಈ ಟೈಮಲ್ಲಿ ಕೊಡಬಾರ್ದು ಅಂತ ಅಂದ್ಬಿಟ್ಟು ಕೊಡೋದಕ್ಕೆ ಆಗಿರಲಿಲ್ಲ. ಬಟ್ ನನಗೇನನ್ನಿಸ್ತು ಅಂತಂದರೆ ಒಟ್ಟಿಗೆ ಬರ್ಡೇ ಆಗಿಬಿಡ್ಲಿ, ಬರ್ಡೇಗೆ ಕೂದಲಿದ್ರೆ ಚೆನ್ನಾಗಿರುತ್ತೆ, ಶಿವು ಮದುವೆ ಬರ್ತಾ ಇದೆ, ಶಿವು ಮದುವೆಗೂ ಕೂದಲಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಓಕೆ ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ಕೊಡೋಣ ಅಂತ ಅಂದ್ಕೊಂಡೆ. ಆದರೆ ಏನಾಗ್ತಿದೆ ಅಂತಂದರೆ ತುಂಬ ಕೂದಲು ಗ್ರೋತ್ ಆಗಿರೋದ್ರಿಂದ ಅವನಿಗೆ ಜುಟ್ಟು ಹಾಕಲೇಬೇಕು. ಜುಟ್ಟು ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಅದು ಮತ್ತೆ ಲೂಸ್ ಆದಂಗೆ ಆದಂಗೆ ಕೂದಲೆಲ್ಲ ಮುಂದೆ ಬರುತ್ತೆ. ಆ ಮಗುಗೂ ಇರಿಟೇಟ್ ಆಗ್ತಿರುತ್ತೆ, ತುಂಬ ಕಣ್ಣಿಗೆಲ್ಲ ಬೀಳುತ್ತಲ್ವಾ ಅದು ಕೂದಲು, ಕಣ್ಣಿಗೆ ಬೀಳಬಾರ್ದು, ಮಕ್ಕಳು ಹುಷಾರ್ ಬೀಳ್ತಾರೆ ಅಂತ ಹೇಳ್ತಾರಲ್ಲ. ಸೊ ಹಾಗಾಗಿ ಮುಡಿ ಮಾಡಿಸ್ಬಿಡೋಣ, ಈಗ ಹೆಂಗಿದ್ರು ಕಾರ್ತಿಕ್ ಮಾಸ ಇದೆ ಅಲ್ವಾ, ಒಳ್ಳೆ ಟೈಮೇ ಮುಡಿ ಮಾಡ್ಸೋಣ ಅಂತ ಅಂದ್ಕೊಂಡು ಇವತ್ತು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವ್ರು ಬಂದು ಮಳಲಿ ಲಕ್ಷ್ಮೀ ದೇವಿ ಮತ್ತು ವೀರಭದ್ರೇಶ್ವರ, ಗಂಡ ದೇವ್ರು ಬಂದು ವೀರಭದ್ರೇಶ್ವರ. ಸೊ ಅದು ಇದು ಬಂದು ಹೊಳೆ ನರಸೀಪುರದ ಹತ್ರ ಶಾಂತಿಗ್ರಾಮ ಅಂತ ಇದೆ. ಸೊ ಸಿಕ್ಕಾಪಟ್ಟೆ ಪವರ್ಫುಲ್. ನಾನು ಮದುವೆ ಆಗಿ ಮದುವೆ ಆದ್ಮೇಲೆ ಫಸ್ಟ್ ದೇವ್ ಏನು ಮನೆ ದೇವ್ರಿಗೆ ಹೋಗ್ತಾರಲ್ವ, ಆವಾಗ ಹೂವು ಎಲ್ಲ ಕೇಳ್ತಾರಲ್ಲ, ಹಾಗೂ ಪ್ರತಿ ಸಲ ನಾನು ಹೂ ಕೇಳಿದಾಗ್ಲೂ ಕೂಡ ಅದಾಗಿದೆ ಮತ್ತು ಆ ಕೆಲಸನೂ ಆಗಿದೆ. ಅಷ್ಟು ನಾನು ಅಷ್ಟೇ ಭಕ್ತಿ ಶ್ರದ್ಧೆ ಇಟ್ಕೊಂಡಿದ್ದೀನಿ. ಅದೇನೋ ಒಂದು ಗಾದೆ ಇದೆ ಗೊತ್ತಾ, ಅದೇನೋ ಅದೇನು ಹ್ಞೂ ಮನೆ ದೇವ್ರು ಬಿಟ್ಟರೆ ಮನೆ ಹಾಳು ಅಂತ ಅಂದ್ಬಿಟ್ಟು. ಯಾವತ್ತೂ ಕೂಡ ನಮ್ಮ ಫೇವ್ರೆಟ್ ಗಾಡ್ ಯಾವುದೇ ಇರ್ಬೋದು, ದೇವ್ರು ಯಾವುದೇ ಇರ್ಬೋದು, ಆದರೆ ಮನೆ ದೇವ್ರನ್ನ ಯಾವತ್ತೂ ನಾವು ನೆಗ್ಲೆಕ್ಟ್ ಮಾಡಬಾರ್ದು. ಅವಾಗ ಅವಾಗ ಮನೆ ದೇವ್ರಿಗೆ ಹೋಗಬೇಕು. ನಮ್ಮ ಕೈಲಾದ ಸೇವೆ, ಅಭಿಷೇಕ ಮಾಡಿಸೋದಾಗಿರ್ಬೋದು, ಅಥವಾ ಮಡ್ಲು ಕೊಡೋದಾಗಿರ್ಬೋದು, ಅಥವಾ ಪೂಜೆ ಮಾಡಿಸ್ಕೊಂಡು ಬರೋದಾಗಿರ್ಬೋದು, ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ಸೇವೆಗಳನ್ನ ಮಾಡ್ಕೊಂಡು ಬಂದರೆ ತುಂಬಾ ಒಳ್ಳೇದಾಗುತ್ತೆ. ಸೊ ನಾವು ಮನೆ ದೇವ್ರಿಗೆ ಈಗ ಕಾರ್ ತೊಗೊಂಡಾದ್ಮೇಲೂ ಕೂಡ, ಕ್ರಿಸ್ಟ ತೊಗೊಂಡಾದ್ಮೇಲೆ ನವೀನ್ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ರು. ಇನ್ನೂ ಹೋಗಿರಲಿಲ್ಲ. ಸೊ ಇವತ್ತು ಹೋಗ್ತಾ ಇದ್ದೀವಿ. ಈಗ ನಾನು ರೆಡಿ ಆಗಬೇಕು. ಇವತ್ತು ನನ್ನ ಔಟ್ಫಿಟ್ ಬಂದು ಆ್ಯಕ್ಚುಲಿ ನೋಡಿ, ಈಗ ಇಷ್ಟೊತ್ತಿಗೆ ಎಲ್ಲ ಸ್ನಾನ ಮಾಡಿದಾಗ ಹೇರ್ ಡ್ರೈಯರ್ ಇಲ್ಲ ಅಂದರೆ ಆಗೋದೇ ಇಲ್ಲ.
ಒಂದು ತರಿಸ್ದೆ, ಒಂದು ಇರಲಿ ಒಂದು ಹೇರ್ ಡ್ರೈಯರ್. ಯಾಕಂದರೆ ಹೇರ್ ಸ್ಟೈಲ್ ಹಾಕೊಳ್ಳಿಲ್ಲ ಅಂದರೆ ನಾವು ಏನೇ ರೆಡಿ ಆದ್ರೂ ಅದು ಹೇರ್ ಡ್ರೈ ಆಗಿಲ್ಲ ಅಂತ ಅಂದರೆ ಚೆನ್ನಾಗೇ ಕಾಣಲ್ಲ. ಸೊ ನನಗೆ ಹೇಳ್ಬೇಕಂದ್ರೆ ಡ್ರೈಯರ್ ಯೂಸ್ ಮಾಡೋದಕ್ಕೆ ಇಷ್ಟ ಇಲ್ಲ, ಆದರೆ ಈ ಕೆಲವೊಂದು ಸಿಚುಯೇಷನಲ್ಲಿ ಯೂಸ್ ಮಾಡಲೇಬೇಕಾಗುತ್ತೆ. ಸೊ ಇನ್ನೇನು ಮಾಡ್ಕೊಳ್ಳೋದು, ಹೇರ್ ಡ್ರೈ ಮಾಡ್ಕೊಳ್ಳೇಬೇಕು. ಈಗ ಸ್ಯಾರಿ ಬಂದು ನಾನು ಇವತ್ತು ರೆಡ್ ಸ್ಯಾರಿ ವೇರ್ ಮಾಡ್ತಾ ಇದ್ದೀನಿ. ಲಾಸ್ಟು ಶ್ರುತಿ ಮಂಜುನಾಥ್ ಅವ್ರ ಫಂಕ್ಷನಿಗೆ ಹೋದಾಗ ನಾನು ಆ್ಯಕ್ಚುಲಿ ರೆಡ್ ಆ್ಯಂಡ್ ಒಂಥರ ಆಫ್ ವೈಟಲ್ಲಿ ಹಾಕ್ಕೊಂಡಿದ್ದೆ ಅಲ್ವಾ. ಸೊ ಅದೇ ಕಾಂಬಿನೇಷನ್ ಥರ ಇದು ಬಂದು ಸ್ವಲ್ಪ cream red and same sari, full body full sari body full ಇದು ಬರುತ್ತೆ, ಏನು ರೆಡ್ಡೇ ಬರುತ್ತೆ, ಬಟ್ ಬಾರ್ಡರ್ ಅದು ಕ್ರೀಮ್ ಬರುತ್ತೆ. ಅದು ಆಫ್ ವೈಟ್ ಇತ್ತು, ಇದು ಕ್ರೀಮ್ ಇತ್ತು. ಇದು ಆ್ಯಕ್ಚುಲಿ ಕೊಲ್ಯಾಬ್ರೇಷನ್ ಆರ್ ಎಸ್ ಫ್ಯಾಷನಿಂದ ಕೊಲ್ಯಾಬ್ರೇಷನ್ಗೆ ಕಳಿಸಿರೋದು. ಬಟ್ ಏನಂತ ಅಂದರೆ ಅವ್ರಿಗೆ ಪರ್ಟಿಕ್ಯುಲರಾಗಿ ಅದೇ ಸ್ಯಾರಿ ಬೇಕಿತ್ತು ಕೊಲ್ಯಾಬ್ರೇಷನ್ಗೆ. ಸೊ ಅವ್ರು ಅದನ್ನು ಮಾಡ್ಕೊಳ್ಳಿ, ಇದೇ ಸ್ಯಾರಿ ನಮಗೆ ಬೇಕು ಅನ್ನೋದಕ್ಕೆ ಓಕೆ ಅಂತ ಅಂದ್ಬಿಟ್ಟು ತರಿಸ್ಕೊಂಡೆ. ನಾನು ನಿಮಗೆ ಸ್ವಲ್ಪ ಡಿಫ್ರೆನ್ಸ್ ಇದೆ ತೋರಿಸ್ತೀನಿ. ಇದು ಆ್ಯಕ್ಚುಲಿ ಯಾವ ಥರ ಅಂದರೆ ನೀವು ನೋಡ್ತಿರೋದು ಒಂದೇ ಥರ ಸ್ಯಾರಿ. ಇದು ನೋಡಿ, ಇದು ಆಫ್ ವೈಟ್ ಇದೆ, ಇದು ಕ್ರೀಮ್ ಅಂತ ಹೇಳ್ಬೋದು. ಇದು ಕ್ರೀಮ್ ಕಲರು, ಇದು ಆಫ್ ವೈಟು. ಸೊ ಇದು ಬಾರ್ಡರ್ ಎಲ್ಲ ಸ್ವಲ್ಪ ಬೇರೆ ಥರ ಬರುತ್ತೆ. ಇದು ಬಾರ್ಡರ್ ನೋಡಿ ಈ ಥರ ಬರುತ್ತೆ. ಇದು ಬಾರ್ಡರ್ ಮಾವಿನಕಾಯಿ ಬಾರ್ಡರ್, ಇದನ್ನು ಬೆಂಟೆಕ್ಸ್ ಬಾರ್ಡರ್ ಅಂತಾರೆ ಏನೋ ಅಂತಾರೆ. ಸೊ ಬ್ಲೌಸ್ ಇದು ಎಲ್ಬೋ ತನಕ ಹೊಲ್ಸಿದ್ದೀನಿ, ಇದು ಸ್ವಲ್ಪ ಶಾರ್ಟ್ ಹೊಲ್ಸಿದ್ದೆ. ಸೊ ಎರಡು ಸ್ಯಾರಿ ಆಮೇಲೆ ಏನು ನಮಗೆ ಲಾಸ್ಟ್ ಇವ್ರ ಫಂಕ್ಷನ್ಗೆ ಹಾಕೊಂಡು ಹೋಗಿದ್ದ ಸೀರೆನೇ ಹಾಕೊಂಡಿದ್ದೀರಾ ಅಂತ ನೀವೇನಾದರೂ ಡೌಟ್, I mean confuse ಆಗಿಬಿಡ್ತೀರಾ ಅಂತ ಕ್ಲಾರಿಟಿ ಕೊಟ್ಬಿಟ್ಟೆ. ಸೊ ಇದು ಬೇರೆ, ಇದು ಆ್ಯಕ್ಚುಲಿ ಲಾಸ್ಟ್ ಫಂಕ್ಷನ್ಗೆ ವೇರ್ ಮಾಡಿದ್ದು. ಆ್ಯಂಡ್ ಇದು ಬೇರೆ. ಇವಾಗ ಈ ಸ್ಯಾರಿನ ವೇರ್ ಮಾಡ್ತೀನಿ. ಇನ್ನು ಬ್ಲೌಸ್ ಎಲ್ಲ ಅರ್ಜೆಂಟಿಗೆ ಆ್ಯಕ್ಚುಲಿ ಒನ್ ಡೇಲಿ ಹೊಲ್ಕೊಟ್ಟಿದ್ದಾರೆ. ಸೊ ನಾರ್ಮಲ್ ಏನು ಡಿಸೈನ್ ಎಲ್ಲ ಏನೂ ಇಲ್ಲ, ನಾರ್ಮಲ್ ಬ್ಲೌಸ್ ಎಲ್ಬೋ ತನಕ ಸ್ಟಿಚ್ ಮಾಡಿಸಿದ್ದೀನಿ. ಈ ಪಫ್ ಇದ್ದರೆ ನಂಗೆ ಒಂಥರ ಇಷ್ಟ ಆಗುತ್ತೆ, ಹಾಗಾಗಿ ಈಗ ಈಗ ಇದನ್ನು ವೇರ್ ಮಾಡ್ತೀನಿ. ಸೊ ಯೂಶ್ವಲಿ ಸಿಂಗಲ್ ಪಿನ್ ಮಾಡ್ತಾಯಿದ್ದೆ, ಇವತ್ತು ಎಲ್ಲ ಸೇರಿಸಿ ಮಾಡೋಣ, ಪಿನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕು, ಅದಕ್ಕೆ ಯಾವಾಗಲೂ ಸಿಂಗಲ್ ಪಿನ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಈಗ ಯಾವಾಗಲೂ ರಾತ್ರಿನೇ ಹೇಳಿದ್ದಾರೆ ನವೀನ್, ಬೆಳಿಗ್ಗೆ ಬೇಗ ಎದ್ದು ರೆಡಿ ಆಗಬೇಕು. ಪ್ರತಿ ಸಲ ಹೊರಗಡೆ ಹೋಗ್ಬೇಕಾದ್ರೆ ಜಗಳನೇ ಆಗೋದು. ನಾನು ಎಲ್ಲಾದರೂ ಹೋಗ್ಬೇಕಾದ್ರೆ ಯಾಕೆ ಮರೆಯ ಹಿಂಗೆ ಜಗಳ ಆಡ್ತೀಯ, ಕಿರಿಕ್ ಮಾಡ್ತೀಯಾ ಅಂತ ನವೀನ್ಗೆ ಹೇಳ್ತೀನಿ. ಯಾವಾಗಲೂ ಹೇಳಿ ಟೈಮ್ಗೆ ರೆಡಿ ಆಗಲ್ಲ ಅನ್ನೋ ಕಂಪ್ಲೇಂಟ್ ಅವ್ರದ್ದು. ಸೊ ನಾನು ಅವರು ನೆಪ್ಸಕ್ಕೆ ಹೋಗಿಲ್ಲ. ಅವರು ಇನ್ನೂ ಫ್ರೆಶ್ ಅಪ್ ಆಗಿ ಮಕ್ಕಳನ್ನೆಲ್ಲ ರೆಡಿ ಮಾಡೋ ಕೆಲಸ ಅವ್ರಿಗೆ ಕೊಟ್ಟಿದ್ದೀನಿ. ನಾವು ಸ್ವಲ್ಪ ಅವ್ರು ನಿಧಾನಕ್ಕಿದ್ರೆ ನನಗೆ ಅಡ್ವಾಂಟೇಜ್ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಎಪ್ಸಕ್ಕೆ ಹೋಗಿಲ್ಲ. ನಿಮ್ಮ ಜವಾಬ್ದಾರಿ, ನೀವು ಎದ್ದೇಳಬೇಕು ಅಂತ. ಸೊ ಈಗ ನಾನು ರೆಡಿ ಆಗ್ತೀನಿ. ಫಸ್ಟು ಇದು ಏನು ಮಾಡ್ತೀನಿ ಅಂತಂದರೆ, ಈ ಥರ ಪ್ಲೇಟ್ಸ್ ಮಾಡಬೇಕು ಅಂದಾಗ ಮುಂಚೆನೇ ಮಾಡಿಟ್ಕೊತೀನಿ, ಆಮೇಲೆ ಮಾಡ್ಕೊಳಕ್ಕೆ ಬರಲ್ಲ ನನಗೆ. ಸೊ ಫಸ್ಟೇ ಇಲ್ಲಿ ಪ್ಲೇಟಿಂಗ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀನಿ.
ಸ್ಯಾರಿ ಅಂತ ಅಂದರೆ ಅದೊಂಥರ ಖುಷಿ ಅಲ್ವಾ ಹೆಣ್ಮಕ್ಳಿಗೆ, ಈ ರೆಡಿ ಆಗೋದು ಅದೆಲ್ಲ ಒಂಥರ. ಅದರಲ್ಲೂ ಏನಂತ ಅಂದರೆ ನನಗೆ ಈ ಥರ ಫಂಕ್ಷನ್ಸು ಅಥವಾ ಹೊರಗಡೆ ಎಲ್ಲಾದರೂ ಹೋಗಬೇಕು ಅಂತ ಅಂದಾಗ ಸ್ಯಾರಿ ಜಾಸ್ತಿ ಇಷ್ಟ ಆಗುತ್ತೆ. ನಾನು ಜಾಸ್ತಿ ಮ್ಯಾಕ್ಸಿಮಮ್ ವೇರ್ ಮಾಡೋದನ್ನೇ ಸ್ಯಾರಿ. ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಮದುವೆಗೂ ಸ್ಯಾರಿನೇ ಹಾಕಿ ರಮ್ಯಾ, ನಿಮಗೆ ಸ್ಯಾರಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಅದೇ ಒಂದು ಸ್ವಲ್ಪ ಇನ್ನು ಕಾಮನ್ ಆಗಿ ಸ್ಯಾರಿ ಹಾಕೊತೀವಲ್ವ, ಸೊ ನೋಡೋಣ, ಇನ್ನೂ ಏನು ಡಿಸೈಡ್ ಆಗಿಲ್ಲ, ಏನೇನಾಗುತ್ತೆ ಲಾಸ್ಟ್ ಮೂಮೆಂಟ್ವರೆಗೂ ಅದೇನು ಡಿಸೈಡ್ ಮಾಡ್ತೀವೋ. ಅಂದರೆ ತುಂಬ ಹತ್ತಿರದ ಫಂಕ್ಷನ್ಸ್ ಅಂತ ಅಂದರೆ, ಈಗ ನನ್ನ ತಮ್ಮನ ಮದುವೆ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಏನು ಇಂಪಾರ್ಟೆನ್ಸ್ ಕೊಟ್ಟು ರೆಡಿ ಆಗ್ತೀವಿ. ಯಾ ಯಾವ್ಯಾವ ಥರ ಹಾಕ್ಕೊಬೇಕು ಏನು ಅದಿದ್ದೇ ಇರುತ್ತಲ್ವ ಹೆಣ್ಮಕ್ಳಿಗೆ. ತವ್ರ ಮನೇಲಿ ಒಂದು ಫಂಕ್ಷನ್ ಇದೆ ಅಂದಾಗ ಹೆಣ್ಮಕ್ಳು ಓಡಾಟ ಅಫ್ಕೋರ್ಸ್ ಇದ್ದೇ ಇರುತ್ತೆ. ಸೊ ಈಗಿರ್ಬೇಕಾದ್ರೆ ನಾವು ಸ್ವಲ್ಪ ಚೆನ್ನಾಗಿ ರೆಡಿ ಆಗಬೇಕು. ಅದು ಒಬ್ರು ಯಾವುದೋ ಒಂದು ವಿಡಿಯೋ ನೋಡಿದೆ, ಜಡ್ಜ್ ಹೇಳಿರ್ ಹೇಳ್ತಾರಲ್ಲ, ಅದೇ ಹೆಣ್ಮಕ್ಳು ಮದ್ವೆ ಮನೇಲಿ ಅಕ್ಕಂದ ತಂಗಿದೋ ಮದ್ವೆ ಅಂತ ಅಂದ್ರೆ ಗಂಡ್ಮಕ್ಳು ಎಷ್ಟು ಓಡಾಡ್ತಾರೆ, ಎಷ್ಟು ಕೆಲಸ ಇರುತ್ತೆ ಅವ್ರಿಗೆ. ಅದೇ ಹೆಣ್ಮಕ್ಳು ರೆಡಿಯಾಗಿ ಓಡಾಡ್ತಿರ್ತೀರ ನೀವು ನಿಮ್ಮ ಅಣ್ಣಂದೋ ತಮ್ಮಂದೋ ಮದ್ವೆ ಆದ್ರೆ ಅಂತ. ಸೊ ಅದು ಹೆಣ್ಮಕ್ಳು ಅಂದ್ರೇನೆ ಹಂಗೆ, ಆ ಥರ ಎಲ್ಲ ಓಡಾಡಿದ್ರೇ ಅದೊಂಥರ ಕಳೆ ಬರೋದು ಮನೆಗೆ. ಸೊ ಈಗ ನೋಡಿ, ನಾನು ಈ ಥರ ಪ್ಲೇಟ್ಸ್ ಮಾಡಿಕೊಂಡು, ಆ್ಯಕ್ಚುಲಿ ಕೆಲವ್ರು ಕೇಳ್ತಾ ಇದ್ರು, ರಮ್ಯಾ ಸ್ಯಾರಿ ನೀವು ಸ್ಯಾರಿ ಡ್ರಾಪಿಂಗ್ದು ಒಂದು ವಿಡಿಯೋ ಮಾಡಿ ಅಂತ ಅಂದ್ಕೊಂಡು. ಅಷ್ಟೊಂದೆಲ್ಲ ಏನು ಎಕ್ಸ್ಪರ್ಟ್ ಇಲ್ಲ, ತಕ್ಕ ಮಟ್ಟಿಗೆ ನನಗೆ ಒಂದು ರೇಂಜಿಗೆ ಉಟ್ಕೊಳ್ಳೋಂಗೆ ಹಾಕೋತೀನಿ ಅಷ್ಟೇ. ಅದು ಹಿಂಗೆಲ್ಲ ಮುಂಚೆನೇ ಹಾಕೊಳ್ಳಿಲ್ಲ ಅಂದರೆ ಡೈರೆಕ್ಟಾಗಿ ಹಾಕೊಳ್ಳೋಕೆ ಬರಲ್ಲ ನನಗೆ. ಸೊ ಹಿಂಗೆ ಮುಂಚೆನೇ ಪಿನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಸ್ಯಾರಿ ಅಂದರೆ, ನಂಗೆ ತುಂಬಾ ಇಷ್ಟ, ಸ್ಯಾರಿ ಲವರ್ ನಾನು. ನೋಡಿ, ಇದು ಇದೆಲ್ಲ ಸ್ವಲ್ಪ ಟೈಮ್ ಬೇಕಾಗುತ್ತೆ ಇದನ್ನೆಲ್ಲ ಮಾಡ್ಕೊಳ್ಳೋಕ್ಕೆ. ಕೆಲವರು ಎಷ್ಟು ಫಾಸ್ಟಾಗಿ ಉಟ್ಕೊಬಿಡ್ತಾರೆ ಗೊತ್ತಾ, ಬಟ್ ಹಂಗೇನ ಅಷ್ಟು ಫಾಸ್ಟಾಗೆಲ್ಲ ಉಟ್ಕೊಳ್ಳೋದಾಗಿದ್ದರೆ ನಾನು ಡೈಲಿ ಸ್ಯಾರಿ ಉಟ್ಕೊಂಡು ಹೋಗ್ತಾಯಿದ್ದೆ. ಬಟ್ ಹಂಗಾಗಲ್ಲ ನನಗೆ, ಜಾಸ್ತಿ ಟೈಮ್ ತೊಗೊತೀನಿ. So friends, finally sari wear ಮಾಡಾಯಿತು. ಒಂದು ಅರ್ಧ ಒಂದು thirty five to forty minutes ತಗೊಂಡಿದ್ದೀನಿ ಸೀರೆ ಉಟ್ಕೊಳ್ಳೋದಕ್ಕೆ. ಅದಕ್ಕೆ ನಾನು ಯಾವಾಗಲೂ ಸಿಂಗಲ್ ಪಿನ್ ಮಾಡಿಬಿಡೋದು. ಈ ಪೋರ್ಷನ್ ಪಿನ್ ಮಾಡೋದಿದೆಯಲ್ಲ, ಇದು ನನಗೆ ಭಾಳ ಕಷ್ಟ. ಸೊ ಫೈನಲಿ ಹೇಗೋ ಉಟ್ಕೊಂಡೆ, ಸುಮಾರಾಗಿ ಉಟ್ಕೊಂಡಿದ್ದೀನಿ ಅಂತ ಅನಿಸುತ್ತೆ. ಆ್ಯಂಡ್ ಚೆನ್ನಾಗಿ ಕಾಣ್ತಾಯಿದೆ, ಕಲರ್ ಕಾಂಬಿನೇಷನ್ಸ್ ಚೆನ್ನಾಗಿ ಕಾಣ್ತಿದೆ ಅನಿಸ್ತು. ಈಗ ನಾನು ರೆಡಿ ಆಗಬೇಕು. ಇನ್ನೇನು ನಮ್ಮ ಅಕ್ಕ ಬಂದುಬಿಡ್ತಾಳೆ. ಅವಳು ಬಂದರೆ ಹೆಂಗೆ ಅಂದರೆ ನವೀನ್ ಅರ್ಜೆಂಟ್ ಮಾಡ್ತಾ ಇರ್ತಲ್ಲ, ಅದಕ್ಕೆ ಎದ್ರಕೊಂಡು ಅವಳು ನಾಲ್ಕು ಗಂಟೆಗೆ ಎದ್ದು ರೆಡಿ ಆಗಿಬಿಟ್ಟವಳೆ. ಅದಕ್ಕೆ ನೀವು ಗಂಡ ಹೆಂಡತಿ ಆಮೇಲೆ ನನ್ನಿಂದ ಯಾಕೆ ಜಗಳ ಆಡೋದು ಅಂದ್ಕೊಂಡು ಬೇಗ ರೆಡಿ ಆಗಿಬಿಟ್ಟಿದ್ದೀನಿ ಅಂತ ಅಂತ ಇದ್ಲು. ನವೀನ್ ಅವ್ರನ್ನ ನಾನು ಇನ್ನೂ ಎಬ್ಸಿಲ್ಲ, ಅವ್ರು ಇನ್ನೂ ಎದ್ದಿಲ್ಲ. ಒಂದು ಸ್ವಲ್ಪ ಹೇರ್ ಸ್ಟೈಲ್ ಆಗಿಬಿಟ್ರೆ ಆಮೇಲೆ ಅವ್ರು ರೆಡಿ ಆಗೋಷ್ಟ್ರಲ್ಲಿ ನಂಗೆ ಕಂಪ್ಲೀಟ್ ಆಗುತ್ತೆ. ಬಟ್ ಆದರೂ ಆಮೇಲೆ ಎಬ್ಸಿಲ್ಲ ಅಂತ ಯಾಕೆ ಬೈಸ್ಕೊಳ್ಳೋದು, ಎಬ್ಸ್ಬಿಡೋಣ ಅಂತ ಅನಿಸುತ್ತೆ. ಸೊ ಎಸ್, ಬ್ಲೌಸ್ ಕೂಡ ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ದಾರೆ ಅಂತ ಅನಿಸ್ತು.
ಪಿನ್ ಹಾಕ್ಬಿಟ್ರೆ ಚೆನ್ನಾಗಿರುತ್ತಾ? ಫ್ರೆಂಡ್ಸ್, ಆ್ಯಕ್ಚುಲಿ ಈಗ ನಮ್ಮ ಅಕ್ಕ ಬಂದಾಯಿತು. ನಾವು ಆರ್ಯನ್ಗೆ ಏನಂತ ಅಂದರೆ ಮುಡಿ ಕೊಡಬೇಕಾದ್ರೆ ಮನೆ ದೇವ್ರಿಗೆ ಕೋಳಿ ಕುಯ್ದ್ಬಿಟ್ಟು ಮುಡಿ ಕೊಟ್ಬಿಟ್ಟು ಬರಬೇಕು ಅಂತ ಆ್ಯಕ್ಚುಲಿ ಇರೋದು. ಸೊ ಹಾಗಾಗಿ ಅದಕ್ಕೆ ಅಲ್ಲಿ ಅಡುಗೆ ಎಲ್ಲ ಮಾಡಬೇಕಲ್ವ, ಇಲ್ಲಿಂದನೇ ಮಸಾಲೆ ಎಲ್ಲ ರುಬ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿರೋದು. ಅವಳು ಬಂದೆಲ್ಲ ಕೆಳಗಡೆ ರೆಡಿ ಮಾಡ್ತು, ಗೊಣ ಗೊಣ ಅಂತ ಅವಳು ಬೈಕೊಂಡು ಬೈಕೊಂಡು. ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ಬ್ಲ್ಯಾಕ್ ಕಲರ್ ಬ್ಯಾಂಗಲ್ಸ್ ಹಾಕ್ಕೊಳ್ಳೋಣ, ಒಂಥರ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಹಾಗಾಗಿ ಇದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ ನಮ್ಮಮ್ಮ ಬಂಟುನ ರೆಡಿ ಮಾಡ್ತವ್ರೆ, ನವೀನ್ ಅವರು ಮನೆ ಒರೆಸಿ ದೀಪ ಹಚ್ತಾರೆ, ಅವಳು ಮಸಾಲೆಗೆಲ್ಲ ರುಬ್ಕೋತಾ ಇದ್ದಾಳೆ. ಅದಕ್ಕೆ ಅವಳು ಮಹಾರಾಣಿ ಥರ ರೆಡಿ ಆಗ್ತಾಳೆ ಅಂತ. ನೋಡಿ ಎಷ್ಟು ಲಕ್ಕಿ ನಾನು, ಅವರೆಲ್ಲ ಮಾಡ್ಕೊಡ್ತವ್ರೆ ಪಾಪ, ನನಗೆ ಖುಷಿ ಆಗುತ್ತೆ. ಹಿಂಗಿರ್ಬೇಕಲ್ವಾ, ಅಕ್ಕದಿರು ಅಮ್ಮಂದಿರು ಅಮ್ಮ ಹಿಂಗಿದ್ರೆ ನಮಗೊಂಥರ ಈಸಿ ಆಗುತ್ತೆ ನಾವು ಹೆಣ್ಮಕ್ಳಿಗೆ. ಈ ಕಿರಿ ಮಕ್ಳದ್ದು ಕತೆ ಎಲ್ಲ ಹಿಂಗೆ ಅನ್ಸುತ್ತೆ. ನಿಮ್ಮ ಮನೇಲೂ ಹಿಂಗೇನಾ? ನೀವು ಚಿಕ್ಕವರು ಅಕ್ಕಂದಿರ್ಗೆ ಈ ಥರ ಗೋಳಾಕೊಂತೀರಾ, ಮತ್ತೆ ನಿಮ್ಮ ಅಕ್ಕಂದಿರು ಈ ಥರ ನಿಮ್ಗೆ ಹೆಲ್ಪ್ ಮಾಡ್ಕೊಡ್ತಾರೆ? ಏ ಬರ್ತಾ ಇದ್ದೀನಿ, ಇರೇ ರೆಡಿ ಆಯ್ತಾ ಇದ್ದೀನಿ. ಈಗ ನೀನು ಏನ್ ಮಾಡ್ಬೇಕು ಹೇಳು? ಲೇ ರೆಡಿ ಆಗ್ತಿದ್ದೀನಿ ಕಣೆ. ಆಯ್ತಲ್ಲ, ನೀನು ಅದು ಮಸಾಲೆ ರುಬ್ಕೋ, ಅಷ್ಟ್ರಲ್ಲಿ ನಾನು ರೆಡಿಯಾಗಿ ಬರ್ತೀನಿ. ನವೀನ್ಗೆ ಹೇಳು ತಂದ್ಕೊಡ್ತಾರೆ. ಆಗಲೇ ಬಂದು ಮಸಾಲೆಗೆಲ್ಲ ರೆಡಿ ಮಾಡ್ಕೊತಾ ಇದ್ಲು. ಆದರೆ ಏನಂತಂದರೆ ಎಲ್ಲ ಕೆಲಸ ಅವಳೇ ಮಾಡ್ತಾಳೆ. ಆದರೆ ಮಾಡ್ಬೇಕಾದ್ರೆ ಅವಳು ಪಕ್ಕದಲ್ಲಿ ನಾನಿಲ್ಲ ಅಂದರೆ ಅವಳಿಗೆ ಸಮಾಧಾನ ಆಗಲ್ಲ. ಸೊ ಅಮ್ಮನ ಮನೆಗೆ ಹೋದ್ರೂ ಅಷ್ಟೇ ನನ್ನ ಜೊತೆ. ಫೈನಲಿ ನಾನು ರೆಡಿ ಆಗಾಯಿತು. ಆ್ಯಕ್ಚುಲಿ ಇವತ್ತು ನವೀನ್ ಅವರೇ ಇನ್ನೂ ರೆಡಿ ಆಗಿಲ್ಲ. ಸೊ ಅವ್ರು ಇನ್ನೂ ರೆಡಿ ಆಗ್ತಾ ಇದ್ದಾರೆ. ನಾನು ಬೇಗ ರೆಡಿ ಆಗಿದ್ದಕ್ಕೆ ನಮ್ಮ ಅಕ್ಕ ಪಾಪ ನಾಲ್ಕು ಗಂಟೆಗೆ ಎದ್ದು ಈ ನವೀನ್ಗೆ ಎದ್ರುಕೊಂಡೇನೆ ರೆಡಿಯಾಗಿ ಬಂದವಳೆ. ಬಟ್ ಇನ್ನೂ ಎಂಟೂವರೆ ಆಗ್ತಾ ಬಂತು, ಇನ್ನೂ ಹೊರಟಿಲ್ಲ ನಾವು. ಸೊ ಫೈನಲಿ ನನ್ನ ಔಟ್ಫಿಟ್ ಈಗ ಕಾಣ್ತಾ ಇದೆ. ಎಸ್, ಈಗ ಹೊರಡಬೇಕು. ಆರ್ಯ ಕೂಡ ರೆಡಿ ಇದ್ದಾನೆ, ಕರ್ಕೊಂಡೀಗ ಹೊರಡೋದೇನೆ. ಎಷ್ಟೊತ್ತು ಈಗ ಆಗುತ್ತೆ, ನಾವು ಇವಾಗ ಬಿಟ್ರು ಎಂಟೂವರೆ ಅಂದರು ಒಂದು ಹತ್ತುವರೆ ಆಗುತ್ತೆ. ಸೀಸರ್ ಏನಕ್ಕೆ? ಓ, ಟ್ಯಾಗ್ ಕಟ್ ಮಾಡೋಕ್ಕಾ? ಓಕೆ, ಕಟ್ ಮಾಡ್ಕೊ, ಅಲ್ಲಿ ಪಪ್ಪ ಹತ್ರ ಕಟ್ ಮಾಡಿಸ್ಕೋ. ಸೊ ಎಸ್, ನಾನು ಪೂರ್ತಿ ನಂಗೆ ವೀಡಿಯೋ ಮಾಡ್ಕೊಡೋರೆ ಗತಿ ಇಲ್ಲ. ನಮ್ಮ ಅಕ್ಕ ಅದವಳಿಗೆ ಏನು ಮಾಡ್ಕೊಡಲ್ಲ ನನಗೆ.
ಏನ್ ಮಾಡ್ಕೊಟ್ರು ಅಷ್ಟೇ ನಿನ್ಗೆ.
ಈಗ ತಾನೇ ಒಂದು ರೀಲ್ಸ್ ಮಾಡಿಕೊಟ್ಲು ಪಪ್ಪ. ಹ್ಞೂ ಓಕೆ. ಸ್ವಲ್ಪನಾದರೂ ಟೈಮ್ ಸೆನ್ಸ್ ಇಲ್ಲ ನನ್ನ ಗಂಡನ್ಗೆ.
ಏನಾರು ಬೇರೆಯವ್ರು ಏನಾದ್ರು ಲೇಟ್ ಮಾಡ್ಬಿಟ್ರೆ ಮಾತ್ರ ವಟ ವಟ ವಟ.
ಈಗ
ಇವರೇ ಲೇಟ್ ಆಗಿರೋದಕ್ಕೆ ಮಾತು ಇಲ್ಲ ಉಸಿರು ಇಲ್ಲ.
ಅಯ್ಯೋ ಬರ್ತಾ ಇಲ್ಲ ನೋಡಿ ಎಷ್ಟು ಲೇಟು.
ನನಗ್ ಸೀರಿಯಸ್ಲಿ ಕೋಪ ಬತ್ತೈತಿ ಇವತ್ತು.
ಕೋಪ ಮಾಡ್ಕೊ ನೀನು, ಬೈಬೇಕು.
ನಿಮ್ಗೆ ಕೋಪ ಬರಬೇಕು, ನಮ್ಗೆ ಇಷ್ಟು ದಿನ ಹೆಂಗ್ ಬರ್ತಿತ್ತು ಅನ್ನೋದು ಗೊತ್ತಾಗ್ಬೇಕು ನಿಮ್ಗೆ.
ನಾನ್ ಕೋಪ ಮಾಡ್ಕೊಳ್ಳೋದು ಐದ್ ನಿಮಿಷಕ್ಕೆ ನಾವು ಮೂರ್ ಅವರು ಕಾದಿರೋ ಇಂಥ ಡ್ರಾಮಾಗಳು ಬೇಜಾರ್ ನೋಡ್ಬಿಟ್ಟಿವಿ.
ನಿಮ್ಗೆ ಗೊತ್ತಾಗಬೇಕು ನಿಮ್ಗೆ ಅಂತ ನಾನು ಹಿಂಗೆ ಲೇಟ್ ಬರ್ತೀನಿ ಇವತ್ತು.
ಬನ್ನಿ ಸಾಕು. ಬಾರೆ ನೀನ್ ಇದನ್ನೇ ವಿಡಿಯೋ ಮಾಡ್ಕೊಂಡು ನಿಂತಿರುವೆ.
ಅಲ್ಲ ಕಡೆ ಬರ್ತಾ ಇದೀನಿ ತಾನೇ ಇವಳಿಗೆ, ನಾನು ವಿಡಿಯೋ ಮಾಡ್ಕೊಂತೀನಿ ಅಂತ ಹೊಟ್ಟೆ ಕಿಚ್ಚು ಇವಳಿಗೆ.
ಹೊಟ್ಟೆ ಕಿಚ್ಚು, ನಂಗ್ ಜಾಸ್ತಿ ಹೊಟ್ಟೆ ಕಿಚ್ಚು.
ಆಕ್ಚುಲಿ ಸೋದ್ರು ಮಾವ ಕೂರ್ಸ್ಕೊಂಡು ಇದ್ ಮಾಡ್ಬೇಕಂತೆ, ಮುಡಿ ಕೊಡ್ಸ್ಬೇಕು.
ಬಾಪಪ್ಪ
ಎಲ್ಲ ಇಷ್ಟ ಬಂದ ಅಥರ್ವಂಗೆ ಶಿವು ಬಂದಿದ್ದ, ಬಟ್ ನೀನ್ ಕುರ್ಸ್ಕೊಂಡಿದ್ದೆ ಅಲ್ವಾ ನವೀನ್?
ಹ್ಮ್
ಯಾವ ಸೋದರ ಮಾವನ ಕಣೆ ಏನು ಕಣೆ, ನಮ್ಮ ಮಕ್ಳಿಗೆಲ್ಲ ನಮ್ಮ ಮನೇಲಿ ಅಲ್ವಾ ಕೊಟ್ಟಿದ್ದು, ಗಂಡನ ಮನೇಲಿ ತಾನೇ ಕೊಡೋದು ದೇವ್ರಿಗೆ, ಅವ್ರು ಕರ್ಕೊಂಡೋಗಿ ಕೊಡಿಸ್ತಾರೆ.
ದೇವ್ರ ತಾನೆ ಗಂಡನ್ ಮನೆ ದೇವ್ರಿಗೆ. ಅಥರ್ವ ಹತ್ತು ಮಗ್ನೆ
ಸೋದರ ಮಾವನ್ ಮನೇಲಿ ಕೊಟ್ಟವ, ಇಲ್ಲಿ ಕೊಡೋದಕ್ಕೇನೋ ಅವ್ರು ಕೊಡ್ಬೋದು.
ಅಲ್ಲ, ಅವ್ರು ಬಂದು ಅಂತ ಅದು
ಇಲ್ಲ, ಬರಬೇಕು, ಅದು ಸಂಪ್ರದಾಯ.
ಹಂಗೆ ನಮ್ ಕಡೆ ಏನು ಹಂಗ್
ಸಂಪ್ರದಾಯ. ಹ್ಮ್
ಸೋದರ ಮಾವ ಬರಬೇಕು,
ಮಾಡೇ ಇಲ್ಲಪ್ಪ,
ಮಾಡೇ ಇಲ್ಲ.
ಸೋದರ ಮಾವ ಬರಬೇಕು.
ಅದ್ ಯಾವ್ದೋ ವಿಡಿಯೋ ರೀಲ್ಸ್ ಮಾಡೋಣ ಅಂತ ಸೆಲೆಕ್ಟ್ ಮಾಡ್ಕೊಂಡಿದೀನಿ, ನೋಡೋಣ.
ನಮ್ದೇನು ಇಲ್ಲ. ಹ್ಮ್ ನಮ್ ಕಡೆ ಏನಿಲ್ಲ, ನಾವು ನಮ್ ದೇವ್ರು ಕರ್ಕೊಂಡೋದು ಕೊಡಿಸ್ತು ಬಂದು.
ರೂಪರೇಷ ಬೇರೆ ಇದೆ ಒಂದು.
ಆಕ್ಚುಲಿ ಈಗ ಆರ್ಯ ಬರ್ತಾ ಇದ್ದಾನೆ, ಈಗ ಹೊರಡ್ಬೇಕು. ನಾವ್ ಅನ್ಕೊಂಡಿದ್ ಟೈಮ್ಗೆ ನಮ್ ಜೀವಮಾನದಲ್ಲಿ ನಾವು ಹೋಗೋದಿಲ್ಲ. ಅನ್ಕೊಂಡಿದ್ ಟೈಮ್ಗೆ ನಾವ್ ಅನ್ಕೊಳ್ಳೋದು ಏಳು ಏಳುವರೆಗೆ ಮನೆ ಬಿಟ್ಬಿಡೋಣ ಅಂತ ಅನ್ಕೊಂಡಿದ್ದು. ಬಟ್ ಇವಾಗ ಟೈಮ್ ಎಷ್ಟೇ?
ಒಂಬತ್ತು ಇಪ್ಪತ್ನಾಲ್ಕು.
ಒಂಬತ್ತು ಇಪ್ಪತ್ನಾಲ್ಕು. ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ, ಮತ್ತೆ ಅಲ್ಲಿ ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ಗೆ ನಿಲ್ಸ್ಬೇಕು. ಅನ್ಕೊಂಡಂಗೆ ಯಾವತ್ತೂ ಆಗಲ್ಲ. ಅದ್ರಲ್ಲೂ ಹೊರಡೋದು ಇವತ್ತು ನಾನ್ ಬೇಗನೆ ರೆಡಿ ಆದೆ, ನನ್ ಗಂಡ ಇವತ್ತು ಲೇಟ್ ಮಾಡಿದ್ದು, ಅದಕ್ಕೆ ಇವತ್ತು ಲೇಟ್ ಆಗಿದ್ದು.
ತುಂಬಾ ಬೇಗ ಆಗಿದ್ಯಾ ಬಿಡವ.
ಹ್ಮ್ ತುಂಬಾ ಬೇಗನೆ ಆಗಿದೆ ಪತ್ಸಮ್ ಕುಟ್ಕೊಂಡು.
ನಾನ್ ನಿಮ್ ಮನೆಗ್ ಬಂದು ಮಸಾಲೆ ಎಲ್ಲ ರುಬ್ಕೊಂಡ್ಮೇಲೆ ಆಗಿದಿ, ಬೇಗ ಆಗಿದೆ.
ಆಕ್ಚುಲಿ ಮಸಾಲೆದೆಲ್ಲ ನಮಗ್ ಪ್ಲಾನೇ ಇರ್ಲಿಲ್ಲ, ಆಮೇಲೆ ಪ್ಲಾನ್ ಮಾಡಿದ್ದು, ಅದಕ್ಕೆ ಲೇಟ್ ಆಯ್ತು.
ಈಗ ಪುನಃ ನಮ್ಮನೆಗೆ ಹೋಗ್ಲೇಬೇಕು, ಬೇಜಾರು ಮಾಡ್ಕೋಬೇಡಿ. ಟೂ ಮಿನಿಟ್ಸ್ ಅಷ್ಟೇ. ಸೊ ನನಗೆ ಆ ಕಾರ್ ಓಡಿಸಿ ಓಡಿಸಿ ಬ್ರೇಕ್ ಹಿಡಿದು ಸ್ಟಾರ್ಟ್ ಮಾಡಂಗಾಗತ್ತೆ.
ಅದೇ ಅದ್ ಎಷ್ಟ್ ನಿಮಿಷ ಗಂಡ ಹೆಂಡತಿ ಇಬ್ರು ಸೇರ್ಕೊಂಡ್
ಸೊ ಫೈನಲಿ ಹೊರಟ್ವಿ. ನಮ್ಮ ಆರ್ಯ ನೋಡಿ ಫುಲ್ ಸೈಲೆಂಟಾಗಿದ್ದಾನೆ ಇವತ್ತು ಬೆಳಿಗ್ಗೆಯಿಂದ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಾಂದರೆ ಯೂಶ್ವಲಿ ಅವನೇನಾದರೂ ತರಲೆ ಮಾಡ್ತಾ ಇರ್ಬೇಕಾದ್, ಏನಾದರೂ ಎಳಿಯೋದು, ಆ ಗೇರ್ಗೂ ಕೈ ಹಾಕೋದು, ಅದು ಇದು ಮಾಡ್ತಾನೆ ಇರ್ತಾನೆ. ಸೊ ಈಗ ನಾವು ಶಿವಾಮೃತ ಅಂತ ಅಂದ್ಬಿಟ್ಟು ಆಲ್ನಳ್ಳಿಲಿ ಹೋಟೆಲ್ ಇದೆಯಲ್ಲ, ಅಲ್ಲಿಗೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ನಮ್ದು ಏನಿದ್ದಿದ್ದು ಅಂದರೆ ಈ ಬೇರೆ ದೋಸೆ ಆ ಥರದ್ದೆಲ್ಲ ಏನು ತೊಗೊಳೋದು ಬೇಡ, ಯಾಕಂದರೆ ಬೇಗ ಬೇಗ ಆಗಬೇಕು ಅಂತ. ನಾನು ಬಿಸಿಬೇಳೆಭಾತ್ ಆರ್ಡರ್ ಮಾಡಿದೆ, ಇವರೆಲ್ಲ ಇಡ್ಲಿ ಈ ಥರ ಆರ್ಡರ್ ಮಾಡಿದ್ರು, ಇಡ್ಲಿ ವಡ. ಸೊ ಫೈನಲಿ ಟಿಫನ್ ಬಂತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ನಾವೀಗ ಓಕೆ ಹೊರಟ್ವಿ. ಫಸ್ಟ್ ನಾವು ಬಂದಿದ್ದು ವೀರಭದ್ರೇಶ್ವರ ದೇವಸ್ಥಾನಕ್ಕೆ. ನಮ್ಮ ಮನೆ ದೇವ್ರು ಇರೋದು ಹಾಸನ್ ಡಿಸ್ಟಿಕ್ಕು, ಹೊಳೆ ನರಸೀಪುರ ತಾಲೂಕು, ಶಾಂತಿಗ್ರಾಮ ಮಳಲಿ ಅಂತ ಅಂದ್ಬಿಟ್ಟು ದೇವ್ರ ಊರ ಹೆಸರು. ಸೊ ಅಲ್ಲಿಗೆ ಬಂದಿದ್ದು. ಫಸ್ಟ್ ನಾವು ಗಂಡ ದೇವ್ರು ಬಂದು ಶ್ ವೀರಭದ್ರೇಶ್ವರ. ಸೊ ಆ ದೇವಸ್ಥಾನಕ್ಕೆ ಇದು ತವನಂದಿ ಅಂತ ಅಂದ್ಬಿಟ್ಟು ಅಲ್ಲಿರೋದು. ಅಲ್ಲಿ ಇನ್ನೇನು ಡೋರ್ ಕ್ಲೋಸ್ ಮಾಡ್ತಾಯಿದ್ರು, ಆ್ಯಕ್ಚುಲಿ ಪೂಜೆ ಲೇಟ್ ಆಗ್ತಾಯಿತ್ತು. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಈ ಥರ ಮುಡಿ ಕೊಡ್ಲಿಕ್ಕೆ ಹೋಗಬೇಕು ಅಂತ. ಸೊ ಅವರು ಕೂಡ ಪೂಜೆ ಮಾಡಿಕೊಟ್ರು. ಇಲ್ಲಿ ಯಾವ ಥರ ಇರುತ್ತೆ ಅಂತಂದರೆ ಒಂದೊಂದು ಊರಿನವ್ರಿಗೆ ಒಬ್ಬೊಬ್ಬರು ಪೂಜಾರಪ್ಪ ಇರ್ತಾರೆ ಪೂಜೆ ಮಾಡ್ಕೊಡೋದಕ್ಕೆ. ಸೊ ಇವರು ನಾವು ಈ ಥರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅಭಿಷೇಕ ನಡೀತಾ ಇತ್ತು, ಅಲ್ಲಿ ಪೂಜೆ ಮಾಡಿಕೊಟ್ರು. ಸೊ ಪೂಜೆ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಈಗ ಮಳಲಿಗೆ ಹೋಗಬೇಕು. ಅಲ್ಲಿ ಹೆಣ್ದೇವ್ರಿಗೆ ಇದು ಕೊಡೋದಕ್ಕೆ ಏನು ಮುಡಿ ಕೊಟ್ಬಿಟ್ಟು ಅಲ್ಲಿ ಪೂಜೆ ಮಾಡಿಸ್ಬೇಕು, ಮತ್ತು ಅಡುಗೆ ಎಲ್ಲ ಮಾಡೋದಿದೆಯಲ್ಲ, ಸೊ ಅಲ್ಲಿಗೆ ಹೋಗಬೇಕು. ದೇವ್ರ ದರ್ಶನ ಕೂಡ ಆಯಿತು. ಯೂಶ್ವಲಿ ಏನಾಗ್ಬಿಡ್ತಿತ್ತು ಅಂದರೆ ದೇವಸ್ಥಾನ ಓಪನ್ ಇರ್ತಿರ್ಲಿಲ್ಲ, ನಾವಿಲ್ಲಿ ಹಾಗೆ ಹೊರ್ಗಡೆನೇ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ವಿ. ಬಟ್ ಈಗ ದೇವಸ್ಥಾನನೂ ಓಪನ್ ಇತ್ತು ಮತ್ತು ಪೂಜೆ ಎಲ್ಲ ಆಯಿತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾವು ಅಲ್ಲಿಂದ ಮಳಲಿಗೆ ಹೋದ್ವಿ. ಸೊ ಈಗ ನೀವು ಎಂಟ್ರೆನ್ಸ್ ನೋಡ್ತಾ ಇರ್ಬೋದು, ಇದೇ ಲಕ್ಷ್ಮೀ ದೇವಿ ಗಿಡ್ಡಮ್ಮ ದೇವಸ್ಥಾನ ಅಂತ ಅಂದ್ಬಿಟ್ಟು. ಇಲ್ಲಿಗೆ ಬಂದು ಈಗ ನಾವು ಅಲ್ಲಿ ಕೇಳ್ಕೊಬೇಕು ಪ್ರೊಸೀಜರ್ ಯಾವ ಥರ ಏನು ಅಂತ. ಅಥರ್ವಂಗೆಲ್ಲ ಕೊಟ್ಟಿದ್ವಿ, ಬಟ್ ಇದು ಮರ್ತೋಗಿದೆ ನಮಗೆ. ಮತ್ತೆ ಇನ್ನೊಂದು ಸಲ ಕೇಳಿಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ. ನಮ್ಮ ಅಥರ್ವ ಅಂತೂ ಅವನಿಗೆ ಮುಡಿ ಮಾಡಿಸ್ಬೇಕಾದ್ರೆ ಸ್ವಲ್ಪ ಬ್ಲೀಡಿಂಗ್ ಆಗಿಬಿಟ್ಟಿತ್ತು. ಆದರೆ ಇವನು ಯಾವ ಥರನೋ, ನಮ್ಮ ಆರ್ಯ ಇನ್ನೂ ತುಂಟ, ಹೇಗಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ವರಿ ಮಾಡ್ತಾಯಿದ್ವಿ. ಸೊ ಇದೇ ದೇವಸ್ಥಾನ ಸುಮಾರು ಸಲ ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಟ್ ನಮ್ಮ ಅಕ್ಕ ಫಸ್ಟ್ ಟೈಮ್ ಬಂದಿದ್ದು ದೇವಸ್ಥಾನಕ್ಕೆ. ದೇವಸ್ಥಾನ ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇತ್ತು, ತುಂಬ ಜನಗಳು ಬಂದಿದ್ದರು. ಮತ್ತು ಹೂವು ಏನಾದರೂ ಕೇಳಬೇಕಂದ್ರೆ ಇವತ್ತು ಆಗೋದಿಲ್ಲ, ತುಂಬ ಜನ ಇರ್ತಾರೆ ಮತ್ತು ಪೂಜೆ ಎಲ್ಲ ಇರುತ್ತೆ. ಸೊ ಈಗ ನಾವು ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಣ. ಪೂಜೆ ಮಾಡಿಸ್ಕೊಂಡು ಆಮೇಲೆ ತೀರ್ಥ ಹಾಕಿಸ್ಕೊಂಡು ಮುಡಿ ಕೊಡ್ಲಿಕ್ಕೆ ಹೋಗಬೇಕು. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು, ಒಂಥರ ಖುಷಿ ಆಯಿತು. ನಾನು ಸುಮಾರು ದಿನ ಆಗಿತ್ತು ಬಂದು. ಆ್ಯಕ್ಚುಲಿ ನಾವು I ten ಪೂಜೆ ಮಾಡಿಸ್ಲಿಕ್ಕೆ ಬರಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಹಾಗೆ ಇರಲಿಲ್ಲ. ಈಗ ಮುಡಿ ಮಾಡಿಸ್ಲಿಕ್ಕೆ ನೋಡಿ ಟೈಮ್ ಅದು ಯಾವಾಗ ಆಗುತ್ತೆ ಆವಾಗಲೇ, ಕಾರ್ತಿಕ್ ಮಾಸ ಒಳ್ಳೆಯದು ಏನಿಲ್ಲ ಕೊಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಮುಡಿ ಕೊಡಲಿಕ್ಕೆ ಬಂದಿದ್ದು. ಶಿವು ಸೋದ್ರ ಮಾವನ ಮಡ್ಲಲ್ಲಿ ಕೂರಿಸ್ಕೊಂಡು ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ಇಟ್ಕೊಂಡಿದ್ದಾರೆ. ನಮ್ಮ ಅತ್ತೆನೂ ಇದ್ದರೆ, ಅತ್ತೆ ಅಂದರೆ ಅವ್ರು ಸೋದರತ್ತೆ, ಇವ್ರ ಬಗ್ಗೆ ಗೊತ್ತಿರುತ್ತೆ ನಿಮಗೆ. ಸೊ ಅವರಿದ್ದರೆ ನಮಗೇನೋ ಒಂಥರ ಧೈರ್ಯ, ತುಂಬ ಒಂಥರ ಜವಾಬ್ದಾರಿಯಿಂದ ಅವ್ರು ನಮಗೆ ಗೈಡ್ ಮಾಡೋದಿರ್ಬೋದು, ಎಲ್ಲ ನಮ್ಮ ಜೊತೆ ಇರ್ತಾರೆ. ಸೊ ಈಗ ಮುಡಿ ಮಾಡ್ತಾ ಇದ್ದಾರೆ. ಆರ್ಯ ಅಂತೂ ಫುಲ್ ಅಳ್ತಾ ಇದ್ದ. ನಮಗೆ ಟೆನ್ಷನ್ ಆಗ್ತಿತ್ತು ನನಗೆ, ಅದು ನೋಡೋದಕ್ಕೆ ಭಯ ನನಗೆ. ಕಿವಿ ಚುಚ್ಚಬೇಕಾದ್ರೆ ಇರ್ಬೋದು, ಮತ್ತು ಮುಡಿ ಮಾಡಿಸ್ಬೇಕಾದ್ರೆ ಮಕ್ಕಳು ಉಸ್ ಉಸಿರಿಟ್ಕೊಂಡು ಅಳ್ತಾ ಇರ್ತಾರಲ್ವ. ಸೊ ಹೇಗೋ ಫೈನಲಿ ಅಥರ್ವ ಹಠ ಮಾಡ್ದ, ಇವನು ಹೇಗೋ ಏನೋ ಅಂತ ಅನ್ಕೋತಾ ಇದ್ದೆ, ಬಟ್ ಇವನು ತುಂಬಾ ಅಳ್ತಾ ಇದ್ದ. ಬಟ್ ಫೈನಲಿ ಆಯಿತು ಅಂತಲೇ ಹೇಳ್ಬೋದು. ಈಗ ಮುಡಿ ಆದಮೇಲೆ ಅವ್ನು ಅಳ್ತಾ ಇದ್ದ ಅಲ್ವ, ಅವ್ನು ಸಮಾಧಾನ ಮಾಡ್ಕೊಂಡು ಈಗ ಅವನಿಗೆ ಸ್ನಾನ ಮಾಡ್ಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ವಿ. ಸ್ನಾನ ಎಲ್ಲ ಆದಮೇಲೆ ಗಂಧ ಎಲ್ಲ ಹಚ್ಚಿಸ್ಕೊಂಡು ನಾವೀಗ ಅದು ಇದೇನು ಕೋಳಿ ತೊಗೊಬಂದಿದ್ವಲ್ಲ ಅದಕ್ಕೆ ತೀರ್ಥ ಎಲ್ಲ ಹಾಕಿಸ್ಕೊಂಡು ಈಗ ಅದು ಅಡುಗೆ ಮಾಡಬೇಕು. ಇದೊಂದು ಆ್ಯಕ್ಚುಲಿ ಇಲ್ಲಿ ರೂಮ್ಸ್ ಥರ ಇರುತ್ತೆ, ಇದೊಂದು ಹಾಲ್ ಇದು. ಇಲ್ಲಿ ಈಗ ಫಂಕ್ಷನ್ ಏನೂ ಇರಲಿಲ್ವಲ್ಲ, ಇಲ್ಲೇ ನಾವು ಬರೀ ಅನ್ನ ಸಾಂಬಾರು ಅಷ್ಟೇ ಮಾಡ್ಕೊಳ್ಳೋದಲ್ವ ಅಂತ ಅಂದ್ಬಿಟ್ಟು ಈ ಸ್ಪೇಸಲ್ಲಿ ನಾವು ಕೀ ಇಸ್ಕೊಂಡು ಆ್ಯಕ್ಚುಲಿ ಇಲ್ಲೇ ಮಾಡ್ತಾ ಇದ್ದಾರೆ. ಈಗ ಅನ್ನ ಮತ್ತು ಗ್ರೇವಿ ಥರ ಮಾಡಿಬಿಡೋಣ ಅಂತ ಜಸ್ಟ್ ಮಸಾಲೆ ರುಬ್ಕೊಂಡು ಬಂದಿದ್ದು, ಕಾಯಿ ಎಲ್ಲ ಏನು ರುಬ್ಕೊಂಡು ಬಂದಿರಲಿಲ್ಲ ಸಾಂಬಾರು ಮಾಡೋದಕ್ಕೆ, ಗ್ರೇವಿ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿರೋದು. ಅತ್ತೆ ಮತ್ತು ನಮ್ಮ ಅಕ್ಕ ಇಬ್ಬರು ಸೇರಿಕೊಂಡು ಮಾಡ್ತಾಯಿದ್ರು. ಇಲ್ಲಿ ನೋಡಿ ಹೊರ್ಗಡೆ ಎಲ್ಲ ಸುಮಾರು ಜನ ಇಲ್ಲಿ ಹರಕೆ ಇರುತ್ತೆ ಮತ್ತು ತುಂಬಾ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಸೊ ಅದು ನಮಗೂ ಅನುಭವ ಆಗಿದೆ. ನಾನು ಮದುವೆ ಆದಾಗಲಿಂದ ಇಲ್ಲಿವರೆಗೂ ಸೊ ನಾನು ಬೇಡಿದ್ದು ಎಲ್ಲ ಕೊಟ್ಟಿದ್ದಾಳೆ ತಾಯಿ ಅಂತಲೇ ಹೇಳ್ಬೋದು. ನಮ್ಮ ಆರ್ಯ ನೋಡಿ ಹೆಂಗೆ ಕಾಣ್ತಾ ಇದ್ದಾನೆ ಈಗ. ಅವ್ನು ಸಮಾಧಾನ ಆಗಿದ್ದ ಇವಾಗ. ಅವನಿಗೀಗ ಏನಾದರೂ ಊಟ ಮಾಡಿಸ್ಬೇಕು. ಅವನು ಆರಾಮಾಗಿದ್ದ, ಏನೂ ಇದು ಮಾಡ್ತಾ ಇರಲಿಲ್ಲ ಆವಾಗ ಹತ್ತಿದ್ದು ಅಷ್ಟೇ, ಬಟ್ ಈಗ ಆರಾಮಾಗೇ ಇದ್ದ. ಫೈನಲಿ ಅದು ಏನು ಎಡೆ ತೊಗೊಂಡೋಗ್ಬೇಕಲ್ಲ, ಅನ್ನ ಮತ್ತು ಗ್ರೇವಿ ಎಲ್ಲ ಆಯಿತು. ಈಗ ನವೀನ್ ಅದನ್ನು ತೊಗೊಂಡೋಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಮ್ಮ ಆರ್ಯಂಗೆ ಫೈನಲಿ ಮುಡಿ ಮಾಡಿಸಿದ್ವಿ. ಅದೆಲ್ಲ ಒಂಥರ ರೆಸ್ಪಾನ್ಸಿಬಿಲಿಟಿ ಥರ ಫೈನಲಿ ಆಯಿತು. ತುಂಬಾ ಚೆನ್ನಾಗಾಯಿತು, ದೇವ್ರ ದರ್ಶನ ಕೂಡ ಎಲ್ಲ ಆಯಿತು. ಅದಾದಮೇಲೆ ತುಂಬಾ ಟಯರ್ಡ್ ಆಗಿದ್ವಿ, ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕಾಗಲೇ ಇಲ್ಲ. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.